ಮಂಡ್ಯದಲ್ಲಿ ಕ್ಷಣ ಕ್ಷಣಕ್ಕೂ ಪರಿಸ್ಥಿತಿ ಉದ್ವಿಗ್ನತೆಯನ್ನು ಪಡ್ಕೊಳ್ತಿದೆ. ಪೊಲೀಸರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಜಮಾವಣೆಗೊಂಡಿದ್ದಾರೆ. ಯಾವುದೇ ರೀತಿ ಹೆಚ್ಚಿನ ಅನಾಹುತ ಆಗಬಾರ್ದು, ಅಹಿತಕರ ಘಟನೆಗಳು ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ತೀವ್ರ ಕಟ್ಟೆಚ್ಚರವನ್ನು ವಹಿಸ್ತಾ ಇದ್ದಾರೆ. ಪೊಲೀಸರು ಮತ್ತೆ ಕಾರ್ಯಕರ್ತರ ನಡುವೆನೇ ವಾಗ್ವಾದ ನಡೀತಾ ಇದೆ. ಪೊಲೀಸರು ಕಾರ್ಯಕರ್ತರ ಮಧ್ಯೆ ಮಾತಿನ ಚಕಮಕಿ ಆಗ್ತಾ ಇದೆ. ಪೊಲೀಸರು ಎಷ್ಟೇ ಹೇಳಿದ್ರು ಕೂಡ ಅಲ್ಲಿ ಜನ ಕೇಳ್ತಾ ಇಲ್ಲ. ಎಚ್ಚರಿಕೆ ಕೊಟ್ಟರು, ಹೀಗೆ ಮಾಡಬೇಡಿ, ಗಲಾಟೆ ಮಾಡಬೇಡಿ, ಕಲ್ಲು ತೂರಬೇಡಿ ಅನ್ನುವಂಥದ್ರ ಬಗ್ಗೆ ಹೆಚ್ಚು ಹೇಳ್ತಾ ಇದ್ರು ಕೂಡ, ಪ್ರಯತ್ನ ಪಡ್ತಾ ಇದ್ರು ಕೂಡ ಅವ್ರು ಕೇಳ್ತಾ ಇಲ್ಲ. ಆಗ ಅನಿವಾರ್ಯವಾಗಿ ಪೊಲೀಸರು ಲಾಠಿಯನ್ನ ಕೈಗೆತ್ಕೊಂಡಿದ್ದಾರೆ. ಸೊ ಪೊಲೀಸ್ ಲಾಠಿ ಚಾರ್ಜ್ ಸಂದರ್ಭದಲ್ಲಿ ಹಲವರಿಗೆ ಗಾಯಗಳಾಗಿವೆ. ಲಾಠಿ ಚಾರ್ಜ್ ವೇಳೆ ಓಡೋದಕ್ಕೆ ಅಂತ ಹೇಳಿ ಪ್ರಯತ್ನ ಪಟ್ಟಿದ್ದಾರೆ. ಆಗ ಬಿದ್ದಿದ್ದಾರೆ ಕೆಲವೊಂದಷ್ಟು ಜನ, ಬಿದ್ದು ಗಾಯಗಳು ಮಾಡ್ಕೊಂಡಿದ್ದಾರೆ. ಮಹಿಳೆಯರ ಮೇಲೂ ಕೂಡ ಲಾಠಿ ಚಾರ್ಜ್ ಆಗಿದೆ. ಸೊ ಅದಕ್ಕೆ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ರಸ್ತೆ ಬದಿ ನಿಲ್ಲಿಸಿದಂತಹ ಹಲವು ಬೈಕ್ಗಳನ್ನ ಕೂಡ ಜಖಂಗೊಳಿಸಲಾಗಿದೆ. ದೃಶ್ಯದಲ್ಲಿ ನಾವು ನೋಡ್ತಾ ಇದ್ವಿ, ಒಬ್ಬ ಮಹಿಳೆ, ಆಕೆಯ ಮೇಲೂ ಕೂಡ ಲಾಠಿ ಚಾರ್ಜ್ ಆಯಿತು. ಆಕೆಗೆ ಯಾವಾಗ ಪೆಟ್ಟು ಬಿತ್ತು, ಆಕೆ ಕೆಳಗೆ ಬಿದ್ದು ಕೆಳಗೆ ಕೂತ್ಕೊಂಡು ಪ್ರತಿಭಟನೆಯನ್ನ ಮಾಡಿದ್ದು, ಹಾಗೆ ಆಕೆ ಗೋಳಾಡಿದಂತಹ ದೃಶ್ಯಗಳು. ಹೀಗೆ ಪೊಲೀಸರು ಮಹಿಳೆಯರ ಮೇಲೂ ಕೂಡ ಲಾಠಿ ಚಾರ್ಜ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಒಂದಷ್ಟು ಆಕ್ರೋಶ ಈಗ ಜಾಸ್ತಿ ಆಗ್ತಾ ಇದೆ. ಇದು ಸದ್ಯಕ್ಕೆ ಮಂಡ್ಯದ ಮದ್ದೂರಿನ ಪರಿಸ್ಥಿತಿ. ಕಲ್ತೂರಿದ ಹೊಡೆತಕ್ಕೆ ಗಾಜುಗಳೆಲ್ಲವೂ ಕೂಡ ಪುಡಿ ಪುಡಿಯಾಗಿದೆ ನೋಡಿ. ಮನೆಯ ಕಿಟಕಿ ಗಾಜುಗಳನ್ನು ಕೂಡ ಪುಡಿಗೈದಿರುವಂತಹ ಕಾರ್ಯಕರ್ತರು, ಸಿಟ್ಟಿಗೆದ್ದಿರುವಂತಹ ಪ್ರತಿಭಟನೆ ನಡೆಸ್ತಾ ಇರುವಂತಹ ಜನ ಈಗ ಕಲ್ಲು ತೂರುತ್ತಾ ಇದ್ದಾರೆ. ಪೊಲೀಸರ ಮಧ್ಯೆ ತಳ್ಳಾಟ, ನೂಕಾಟ ನಡೀತಾ ಇದೆ. ಪರಿಸ್ಥಿತಿಯನ್ನು ನಿಯಂತ್ರಿಸೋದಕ್ಕೆ ಲಘು ಲಾಠಿ ಚಾರ್ಜ್ ಮಾಡಿದ್ದಾರೆ ಪೊಲೀಸರು. ಇದನ್ನ ಖಂಡಿಸಿ ಮತ್ತೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಕಲ್ಲು ತೂರಾಟ ಮಾಡ್ತಾ ಇದ್ದಾರೆ. ಸೊ ಅದರಿಂದಾಗಿ ಮನೆಗಳ ಗಾಜುಗಳು ಪುಡಿ ಪುಡಿ ಆಗಿರುವಂಥದ್ದನ್ನು ನೋಡ್ತಾ ಇದ್ದೀವಿ ನೋಡಿ. ಇಲ್ಲಿ ಮನೆಗಳಿಗೂ ಕೂಡ ಕಲ್ಲೆಸೆದಿದ್ದಾರೆ. ಮತ್ತೊಂದು ಕಡೆ ಪೊಲೀಸರು ಮಾಡ್ತಾ ಇರುವಂತಹ ಲಾಠಿ ಚಾರ್ಜ್ ನೋಡಿ. ಇಲ್ಲಿ ಮಹಿಳೆಯರ ಮೇಲೂ ಕೂಡ ಲಾಠಿ ಬೀಸಿರುವಂತಹ ಪೊಲೀಸರು.